ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಓಕೆ ಸ್ನೇಹಿತರೆ, ನೋಡಿ ಕವರ್ ತೊಗೊಂಡಿದ್ದೀನಿ. ಅಂದರೆ ಒಂದು ಮಾರ್ಕೆಟ್ಗೆಲ್ಲ ಹೋದಾಗ ಕಾಯಿಪಲ್ಲೆ ಅದು ತೊಗೊಂಬಂದಿರ್ತಾರಲ್ಲ ಅಂಥ ಕವರ್, ದೊಡ್ಡದಿದೆ ಕವರು. ನೀವು ಒಂದು ಐದು ಕೆ ಜಿ ಮಾಲ್ ತರ್ತಿರಲ್ವ, ಐದು ಕೆ ಜಿದು ರವೆ ಆಯಿತು, ಸಕ್ಕರೆ ಆಯಿತು, ಏನಾದರೂ ಹಿಂಗೆ ತರಂತಿರಲ್ಲ ಅಂಥವು ಐದು ಕೆ ಜಿದು ಕವರ್ ಇರ್ತೈತಲ್ಲ, ಅದರಿಂದನೂ ಮಾಡ್ಕೋಬೋದು. ನಾನು ದೊಡ್ಡದು ಕವರ್ ತೊಗೊಂಡಿದ್ದೀನಿ. ಆ ಸೈಡ್ ಈ ಸೈಡ್ ಸಮನಾಗಿ ಕಟ್ ಮಾಡಿಕೊಂಡು ಅದನ್ನು ಸ್ವಲ್ಪ ಇದನ್ನು ಮಾಡ್ಕೋಬೇಕು. ನೋಡ್ತಾ ಹೋಗಿ ಹೀಗೆ ಕಟ್ ಮಾಡ್ಕೊಂಬಿಟ್ಟು ಹೇಗೆ ಸುತ್ತೋದು ಅನ್ನೋದನ್ನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಓಕೆ, ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಅದನ್ನು ಹೇಗೆ ಲಟ್ಟಣಿಗೆಯಿಂದ ನಾವು ಸುತ್ಕೊಂಡ್ಬಿಟ್ಟು ಅಂದರೆ ತುಂಬ ಈಸಿ ಆಗುತ್ತೆ, ತುಂಬ ಈಸಿ ಆಗುತ್ತೆ ಈ ಥರ ಸುತ್ಕೊಂಡ್ಬಿಟ್ಟು ಪಟ ಪಟ ತೀಡಿ ಮಾಡೋದ್ರಿಂದ. ನಾವು ಬಡಿದ್ರೆ ಕೈಯಿಂದ ಬಡಿಬೇಕಾದ್ರೆ ಇನ್ನೂ ಲೇಟ್ ಆಗುತ್ತೆ. ನಾವು ನಾಲ್ಕು ರೊಟ್ಟಿ ಮಾಡ್ಬೋದು, ಒಂದು ರೊಟ್ಟಿ ಮಾಡೋ ಟೈಮಲ್ಲಿ ನಾಲ್ಕು ರೊಟ್ಟಿ ಮಾಡ್ಬೋದು ಈ ಥರ ತೀಡಿದರೆ. ಆ ಇದಕ್ಕೋಸ್ಕರನೇ ಈ ಥರ ಮಾಡ್ತಾರೆ. ಅದು ಇದು ರೊಟ್ಟಿ ಮಾಡೋದಕ್ಕಂತಲೇ ಸಿಗುತ್ತೆ ಈ ಬೆಲ್ಲೊಣಿಗೆ. ನಾವು ಬೆಲ್ಲೊಣಿಗೆ ಅಂತೀವಿ, ಉತ್ತರ ಕರ್ನಾಟಕದವರು ಬೆಲ್ಲೊಣಿಗೆ ಅಂತೀವಿ, ನೀವು ಲಟ್ಟಣಿಗೆ ಅಂತೀರ. ಓಕೆ, ಕೆಲವು ಕಡೆ ಕೆಲವು ಥರ ಅದಕ್ಕೆ ಹೆಸರಿದೆ ನೋಡಿ. ಅದರ ಲೈನ್ ಲೈನ್ ಮೇಲೆ ಲೈನ್ ಇರುತ್ತೆ. ಅದು ರೊಟ್ಟಿ ಮಾಡಿದ ತಕ್ಷಣ ನಾವು ಹಿಂಗೆ ತೀಡಿದ್ರೆ ಜಲ್ದಿ ಹಿಟ್ಟು ಇದಾಗಬೇಕು ಅನ್ನೋದಕ್ಕಾಗಿ ಆ ಲೈನ್ ಲೈನ್ ಇರುತ್ತಲ್ಲ, ಅದು ಲೈನು ಹಿಟ್ಟಿಗೆ ಮೂಡಿತು ಅಂತಂದರೆ ರೊಟ್ಟಿ ಹರಿಯೋ ಚಾನ್ಸಸ್ ಇರುತ್ತೆ. ಹೀಗಾಗಿ ಅದಕ್ಕೆ ಕವರ್ ಸುತ್ತಬಿಟ್ಟು ಅದರಿಂದ ತೀಡೋದು ನೋಡಿ. ಟೈಟಾಗಿ ಸುತ್ಕೊತಾ ಬರಬೇಕು. ಲೂಸ್ ಆದರೆ ರೊಟ್ಟಿಗೆ ಅಷ್ಟೊಂದು ಸರಿ ಅನಿಸಲ್ಲ. ಟೈಟಾಗಿ ಸುತ್ತುತ್ತಾ ಬರಬೇಕು. ಟೈಟಾಗಿ ಸುತ್ತಬಿಟ್ಟು ನೀವು ಆಚೆ ಸೈಡ್ ಈಚೆ ಸೈಡ್ ರಬ್ಬರ್ ಆದರೂ ಹಾಕ್ಕೋಬೋದು, ಅಥವಾ ಗಮ್ ಟೇಪ್ ಆದರೂ ಹಾಕ್ಕೋಬೋದು, ಅಥವಾ ದಾರ ಆದರೂ ಕಟ್ಬೋದು. ದಾರ ಕಟ್ಟಿದ್ರು ಒಂದು ವೇಳೆ ಅದು ಕಟ್ಟಾಗಿ ರೊಟ್ಟಿಗೆ ಹತ್ತೋ ಚಾನ್ಸ್ ಇರುತ್ತೆ. ಆಮೇಲೆ ರಬ್ಬರ್ ಬ್ಯಾಂಡ್ ಹಾಕಿದ್ರೆ ಓಕೆ, ಸಾರಿ ರಬ್ಬರ್ ಹಾಕಿದ್ರೆ ಓಕೆ. ಆಮೇಲೆ ನಾನಂತೂ ಗಮ್ ಟೇಪ್ ಹಾಕ್ತೀನಿ, ಅಂದರೆ ಕ್ಲಿಯರಾಗಿ ಒಂದೇ ಸೈಡ್ ಕುಂತು ಬಿಡುತ್ತೆ. ದೊಡ್ಡದಾಗಿರುವಂಥ ಗಮ್ ಟೇಪ್ ಇದೆ, ಅದನ್ನು ಹಾಕಿ ರೆಡಿ ಮಾಡಿಬಿಡ್ತೀನಿ.
ನೀವು ದಾರ ಆದರೂ ಕಟ್ಬೋದು, ಪ್ಯಾಚ್ ಆದರೂ ಕಟ್ಬೋದು. ತುಂಬ ದಿನ ಆಗಿದ್ವು, ಈಗ ಇದು ತೆಗೆದು ಬಿಡ್ತೀನಿ. ಈ ಥರ ಮಾಡ್ಕೋಬೋದು ಸ್ನೇಹಿತರೆ. ನೀವು ಕೂಡ ಮನೆಯಲ್ಲಿ ಚಪಾತಿ ಮಾಡೋ ಲಟ್ಟಣಿಗೆ ಇದ್ರೂ ನೀವು ಏನಾದರೂ ಅಕ್ಕಿ ರೊಟ್ಟಿ ಆಗಲಿ ಅಥವಾ ಜೋಳದ ರೊಟ್ಟಿ ಆಗಲಿ ಯಾವುದೇ ರೊಟ್ಟಿ ಮಾಡಬೇಕಾದ್ರೂ ಈ ಥರ ಕವರ್ ಸುತ್ಕೊಂಡು ಮಾಡಿ ಚೆನ್ನಾಗಿ ಬರುತ್ತೆ, ಹಿಟ್ಟು ಅಂಟೋದಿಲ್ಲ. ಆಮೇಲೆ ನಮ್ಮದು ಇದು ಲೈನ್ ಲೈನ್ ಇರುತ್ತಲ್ಲ, ಲೈನ್ ಮೂಡಬಾರ್ದು ಅಥವಾ ಲೈನ್ಗಳು ಅಂಟಬಾರ್ದು ಹಿಟ್ಟಿಗೆ ಅಂಥೇಳಿ ಈ ಥರ ಮಾಡ್ತೀವಿ ನಾವು. ಓಕೆ, ಈ ಥರ ನೋಡಿ ರೊಟ್ಟಿ ಮಾಡೋದು, ಇದರಿಂದ ರೊಟ್ಟಿ ತೀಡೋದು ಕೂಡ ತೋರಿಸ್ತೇನೆ ನಿಮಗೆ. ಓಕೆ ಸ್ನೇಹಿತರೆ, ಇವಾಗ ರೊಟ್ಟಿ ಮಾಡಬೇಕು. ಜಾತ್ರೆಗೆ ಸ್ವಲ್ಪ ಸ್ಟಾಕ್ ರೊಟ್ಟಿ ಮಾಡಿ ಜಾಸ್ತಿ ರೊಟ್ಟಿ ಮಾಡಬೇಕು. ನಮ್ಮೂರಲ್ಲಿ ಹೇಗೆ ಅಂದರೆ ದೇವರು ಬಂದು ಜಾಗಕ್ಕೆ ಕುಂತ ಮೇಲೆ, ಅಂದ್ರೆ ಮಾಲೆ ಏರಿದ ಮೇಲೆ ಐದು ದಿನ ರೊಟ್ಟಿ ಮಾಡೋ ಹಾಗಿಲ್ಲ. ಹಾಗೆ ಇಲ್ಲಿ ನೋಡಿ ನೀರು ಕುದೀತಾ ಇದೆ. ಇನ್ನು ಇವತ್ತು ಮನೆ ಕ್ಲೀನ್ ಮಾಡ್ಕೋಬೇಕು ಇಷ್ಟು ಎಲ್ಲ ಅಡುಗೆ ಮನೆನ. ಇವಾಗ ಕುದಿಯೋ ನೀರನ್ನು ಇದು ರೌಂಡಕ್ಕೆ ಮಾಡ್ಕೊಂಡಿದ್ವಲ್ಲ ಅದಕ್ಕೆ ಹಾಕೋಣ. ತೆಳ್ಳಗೆ ಮಾಡಿಡ್ಬೇಕು ರೊಟ್ಟಿ. ಇಲ್ಲಿ ನೋಡಿ ಕರಿಬೇವು, ಜೀರಿಗೆ, ಸ್ವಲ್ಪ ಉಪ್ಪು ಹಾಕಿ ಜಜ್ಜಿಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಅರಿಶಿನ ಇದೆ, ಇದನ್ನು ಇದ್ರೊಳಗೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡು ಕಲಿಸ್ಕೊಳ್ಳೋಣ. ಓಕೆ, ಸಜ್ಜೆ ರೊಟ್ಟಿನೂ ಮಾಡ್ತೀನಿ ಸ್ನೇಹಿತರೆ. ಸಜ್ಜೆ ರೊಟ್ಟಿ ತಿನ್ನದೇ ಇರೋರು ಈ ಥರ ಜೋಳದ ರೊಟ್ಟಿಯಲ್ಲೇ ಸ್ವಲ್ಪ ಅರಿಶಿನ ಹಾಕಿಬಿಟ್ಟು ಸ್ವಲ್ಪ ಕರಿಬೇವು ಜೀರಿಗೆ ಹಾಕಿ ಮಾಡಿದರೆ ಬಾಯಿಗೆ ಒಂಥರ ರುಚಿ ಇರುತ್ತೆ. ಈ ಥರ ಸ್ವಲ್ಪ ಜೋಳದ ರೊಟ್ಟಿ ಮಾಡ್ತೀನಿ. ಆಮೇಲೆ ಇದು ಮಾಡಿ ಮುಗಿಸಿ ಮತ್ತೆ ಸಜ್ಜೆ ರೊಟ್ಟಿಗೆ ನಾದ್ಕೊತೀನಿ. ಅದನ್ನು ಮಾಡಬೇಕಾದ್ರೂ ತೊಗೊತೀನಿ ವಿಡಿಯೋ ನಿಮಗೆ. ರೊಟ್ಟಿ ಜಾಸ್ತಿ ಮಾಡಬೇಕು ಇವತ್ತು. ರೊಟ್ಟಿ ಮಾಡಿಬಿಟ್ಟು ಸ್ವಲ್ಪ ಅಡುಗೆ ಮನೆ ಇಲ್ಲೆಲ್ಲ ಶೆಲ್ಫ್ ಇದೆ ಅಲ್ಲ, ಸ್ವಲ್ಪ ಎಲ್ಲ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅಷ್ಟು ಎಲ್ಲ ಕ್ಲೀನ್ ಮಾಡ್ಕೋಬೇಕು. ನಾಳೆ ಕೌದಿ ಅಂದ್ರೆ ಹಾಸಿಗೆ ಹೊದಕೆ ಎಲ್ಲ ತೊಳೆದು ಹಾಕಬೇಕು. ಜಾತ್ರೆ ಅಂದರೆ ಸುಮ್ಮನೆ ಇರಲ್ಲ. ಆಮೇಲೆ ಇನ್ನೂ ಬಟ್ಟೆ ಬೇರೆ ರೆಡಿ ಮಾಡಬೇಕು. ಬಟ್ಟೆ ಹೊಲಿತೀನಲ್ವ, ಇನ್ನು ಸ್ಟಿಚಿಂಗ್ ಮಾಡೋದಿದೆ, ಅದನ್ನು ರೆಡಿ ಮಾಡಬೇಕು. ಯಾವ್ದು ಮಾಡ್ತೀನೋ ಯಾವುದಿಲ್ಲೋ ಒಟ್ಟಿನಲ್ಲಿ ಎಲ್ಲನೂ ಮಾಡಬೇಕು ಅಂತ ಅನ್ನೋಳು ನಾನು. ಓಕೆ, ನಾದ್ಕೊತೀನಿ, ಇದನ್ನು ನಾದ್ಕೊಂಡ್ಬಿಟ್ಟು ಸಿಗ್ತೀನಿ. ಓಕೆ ಸ್ನೇಹಿತರೆ, ನೋಡಿ ಇಷ್ಟು ಆಗಳ ಎಷ್ಟೊಂದು ಹಿಟ್ಟಿತ್ತಲ್ವ ನೋಡಿ, ಅಷ್ಟಕ್ಕೊಂದು ರೊಟ್ಟಿ ಮಾಡಿದ್ದೀನಿ ನೋಡಿ. ಇಷ್ಟು ಎಲ್ಲ ರೊಟ್ಟಿ ಮಾಡಿದ್ದೀನಿ. ಇನ್ನೊಂದು ಸ್ವಲ್ಪ ಇದೆ, ಇಷ್ಟಿದೆ ಹಿಟ್ಟು. ಆಮೇಲೆ ಎಳ್ಳು ಹಚ್ಚಿ ಮಾಡ್ತಾಯಿದ್ದೀನಿ ನೋಡಿ, ಎಳ್ಳು ನೋಡಿ ಎಲ್ಲ ಈಗ ಸಿಕ್ಕಾಪಟ್ಟೆ ಎಲ್ಲ ರೊಟ್ಟಿ ಮಾಡಿದ್ನೆಲ್ಲ, ಎಲ್ಲ ರೊಟ್ಟಿ ಹಿಟ್ಟು ಅದೆಲ್ಲ ಉದುರಿದೆ. ಏನು ಅನ್ಕೊಳಕ್ಕೆ ಹೋಗ್ಬೇಡಿ, ಜಾಸ್ತಿ ರೊಟ್ಟಿ ಮಾಡಿದರೆ ಈ ಥರ ಆಗೋದೇ ನೋಡಿ. ಇದೇ ಬೆಲ್ಲುಣಿಗೆ ನಿನ್ನೆ ಕಟ್ಟಿದ್ನೆಲ್ಲ, ಇದೇ ಬೆಲ್ಲುಣಿಗೆಯಿಂದ ತೀಡಿ ಮಾಡಿಬಿಟ್ಟಿದ್ದೀನಿ ನೋಡಿ. ಗ್ಯಾಸಿನ ಮೇಲೆ ಮಾಡೋದು, ಕೈಯಿಂದ ಬಡಿದ್ರೆ ಸ್ವಲ್ಪ ಲೇಟ್ ಆಗುತ್ತೆ, ಅದಕ್ಕೆ ನೋಡಿ ಹೀಗಿದೆ ಜಾತ್ರೆಗೆ. ಇದಿಷ್ಟೇ ಅಲ್ಲ, ಇನ್ನೂ ಮಾಡಬೇಕು, ಇನ್ನೂ ಸಂಜೆ ಮಾಡಬೇಕು. ಇದಿಷ್ಟು ರೊಟ್ಟಿ ಸ್ಟಾಕ್ ಮಾಡಿಡೋದಕ್ಕೆ ಇದಿಷ್ಟು ಮಾಡಿ ತೆಗೆದು ಆಮೇಲೆ ಇನ್ನೇನು ಹಿಟ್ಟಿದೆ ಅಲ್ಲ ಅದು ಊಟಕ್ಕೆ ಮಾಡ್ತೀನಿ ಸಪ್ರೇಟಾಗಿ. ನೋಡಿ ಕಟ್ಟಿ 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 ರೊಟ್ಟಿ.
ನಾಳೆಗೇನು ಚಪಾತಿ ಬೇಡ.
ಹ್ಞೂ ಚಪಾತಿನೂ ಮಾಡ್ತೀನಿ, ರೊಟ್ಟಿನೂ ಮಾಡ್ತೀನಿ. ನನ್ನ ಮಗ ಹೊಳೆಗೆ ಹೊಂಟಾನ, ಹಾಯ್ ಮಾಡಲ್ರಿ. ನನ್ನ ಮಗ ನಾಳೆ ದೇವ್ರ ಜೊತೆ ಹೊಳೆಗೆ ಹೋಗ್ತಾನಂತ, ಅದಕ್ಕೋಸ್ಕರ ಅವನಿಗೂ ಸ್ವಲ್ಪ ಬುತ್ತಿಗೆ ರೆಡಿ ಮಾಡಬೇಕು, ಎಲ್ಲನೂ ಮಾಡಬೇಕು, ಸ್ವಲ್ಪ ಎಲ್ಲ ಮಾಡಬೇಕು, ಚೋಡ ಮಾಡಬೇಕು, ಇನ್ನೊಂದಿಷ್ಟು ರೊಟ್ಟಿ ಮಾಡಬೇಕು. ಅವನಿಗೆ ನಾಳೆ ಬೆಳಗ್ಗೆ ಮೀಸಲು ಮಾಡ್ತೀವಿ, ಮೀಸಲು ರೊಟ್ಟಿ ಅಂತ ಮಾಡ್ತೀವಿ. ಬೆಳಗ್ಗೆ ಮೀಸಲು ರೊಟ್ಟಿ ಮಾಡಿ, ಚಪಾತಿ ಮಾಡಿ, ಆಮೇಲೆ ಹುಳಿ ಪಲ್ಯ ಮಾಡಿ, ಸ್ವಲ್ಪ ಚೋಡ ಮಾಡಿ, ಏನಾದರೂ ಮಾಡಿ ಕಟ್ಟಬೇಕಲ್ವಾ. ಐದು ಗಂಟೆ ಸುಮಾರು ಹೋಗ್ತಾರೆ, ಐದು ಗಂಟೆ ಸುಮಾರು ಹೊಳೆಗೆ ಹೋಗ್ತಾರೆ ಅವರು.
ಕೇಳ್ಕೊಂಡೇನು?
ಸುರಪುರ ಹತ್ತಿರ ಒಂದು ಹೊಳೆ ಬರುತ್ತೆ, ಅಲ್ಲಿ ಹೋಗಿ ದೇವ್ರ ಗಂಗೆ ಮಿಂದು ಬರ್ತಾನೆ. ಇದೊಂಥರ ಹೊಸ ಅನುಭವ ನನ್ನ ಮಗನಿಗೆ. ಇದೇ ಫಸ್ಟ್ ಹೊಂಟಿದ್ದು ಅವನು, ನಡ್ಕೊತ ಹೋಗೋದು ಕಾಲ್ನಡಿಗೆ, ದೇವ್ರ ಜೊತೆ ಹೋಗಿ ಬರ್ತಾನೆ. ನಿಮ್ಮ ಆಶೀರ್ವಾದ ಕೂಡ ದೇವ್ರ ಜೊತೆ ನಿಮ್ಮೆಲ್ಲರ ಆಶೀರ್ವಾದ ಕೂಡ ನನ್ನ ಮಗನಿಗಿರಲಿ. ನೀವು ಕೂಡ ಹರಸ್ರಿ ನನ್ನ ಮಗನಿಗೆ ಒಳ್ಳೇದಾಗಲಿ ಅಂದ್ಬಿಟ್ಟು. ಓಕೆ ನೋಡಿರಿ, ಇವಾಗ ಅದೇ ಕವರ್ ಸುತ್ತಿರುವಂಥ ಲಟುಣಿಗೆಯಿಂದ ತೀಡ್ತಾ ಇದ್ದೀನಿ ರೊಟ್ಟಿ ಫಾಸ್ಟಾಗಿ. ನಾನು ಒಬ್ಬ ಯೂಟ್ಯೂಬರಿಂದ ಕಲ್ತಿದ್ದು ಇದು. ಯಾರು ಅಂದರೆ ಸಿರಿಲೋಕ ಅಂತೇಳಿ ಚಾನಲ್ ಇದೆ ಅಲ್ವಾ, ಅವರಿಂದನೇ ಕಲ್ತಿರೋದು. ಅವ್ರು ನನ್ನ ತುಂಬ ಕ್ಲೋಸ್, ಅವ್ರು ಹೇಳ್ಕೊಟ್ರು ನನಗೆ ಈ ಥರ ಮಾಡಿ ಅಂತ ಹೇಳಿಬಿಟ್ಟು. ಅವ್ರದ್ದು ವಿಡಿಯೋ ನೋಡ್ತಾ ಇದ್ದೆ, ಯಾವಾಗಲೂ ರೊಟ್ಟಿ ತೀಡ್ತಾಯಿದ್ರು. ನನಗಿನ್ನೂ ಗೊತ್ತಿರಲಿಲ್ಲ ಅವಾಗ, ಬರೀ ಬಡ್ದು ಬಿಟ್ಟು ಮಾಡ್ತಾಯಿದ್ದೆ.
ಆಗ ಸಿಸ್ಟರ್ ನೀವು ನನಗೆ ನಿಧಾನವಾಗಿ ತೋರಿಸಿ ಅಂದರೆ ಗೊತ್ತಾಗುತ್ತೆ ಅಂತ ಹೇಳಿ ನಾನು ಕಮೆಂಟ್ ಹಾಕ್ತಾ ಇದ್ದೆ ಅವರಿಗೆ. ಆವಾಗ ಹಾಂ ಸರಿ ನೋಡಿ ಈ ಥರ ಮಾಡಿ ಅಂತ ತೋರಿಸಿದ್ರು. ಆಮೇಲೆ ಕಲಿತೆ ನಾನು. ಇದೇ ಥರ ಸ್ವಲ್ಪ ಹಿಟ್ಟು ಗಟ್ಟಿನ ನಾದ್ಕೋಬೇಕು. ಪೇಪರ್ ಥರ ಹಾಕವ್ರಿ ರೊಟ್ಟಿ, ಅಷ್ಟು ತೆಳ್ಳಗೆ ಆಕ್ಕವು ನೋಡಿರಿ. ಅದು ಹಂಚಿನಲ್ಲೇ ಕಟ್ಟಿ ಮಾಡಿಬಿಟ್ಟಿದ್ದೀನಿ ನಾನು, ಅಲ್ಲೇ ಕಟ್ಟಿ ಮಾಡಿ ತೆಗೆದು ಬಿಡ್ತೇನೆ ರೊಟ್ಟಿನ. ಅಂದ್ರೆ ಚಂದ ಆಕ್ಕವ್ರಿ, ಇನ್ನೂ ಟೇಸ್ಟ್ ಬರ್ತಾವೆ. ಮೆತ್ತಗೆ ಸುಡೋದಕ್ಕಿಂತ ಕಟ್ಟಿಯಾಗಿ ಸುಡಬೇಕು, ಇನ್ನೂ ರೊಟ್ಟಿ ಚಂದ ಟೇಸ್ಟ್ ಆಕ್ಕವು ನೋಡಿ. ಈ ಥರ ಮಾಡ್ತಾಯಿದ್ದೀನಿ ರೊಟ್ಟಿ. ನೀವು ಸರಳವಾಗಿ ಮಾಡ್ಕೋಬೋದು. ಬರೀ ತೀಡ್ಬಿಟ್ಟೆ ಅಷ್ಟೊಂದು ರೊಟ್ಟಿ ಮಾಡಿಟ್ಟಿದ್ದೀನಿ ನೋಡಿ. ಓಕೆ ಸ್ನೇಹಿತರೆ, ನೋಡಿ ಇಷ್ಟೊಂದು ರೊಟ್ಟಿ ಮಾಡಿಟ್ಬಿಟ್ಟಿದ್ದೀನಿ. ಇವು ಅರಿಶಿನ ಹಾಕಿ ಎಳ್ಳು ಹಚ್ಚಿ ಮಾಡಿರುವಂಥ ರೊಟ್ಟಿ ತೆಳ್ಳಗಾಗ್ಯವು. ಅರಿಶಿನ, ಕರಿಬೇವು, ಸ್ವಲ್ಪ ಉಪ್ಪು, ಆಮೇಲೆ ಜೀರಿಗೆ ಹಾಕಿ ಮಾಡಿರುವಂಥವು. ಇವೇನೈತಿ ಪ್ಲೇನಾಗಿ ಜೋಳದ ರೊಟ್ಟಿ, ಏನು ಅರಿಶಿನ ಹಾಕಿಲ್ಲ ಏನು ಹಾಕಿಲ್ಲ. ಇವಿಷ್ಟು ಬೆಳಗ್ಗೆ ಮಾಡಿದ್ದೀನಿ ನೋಡಿರಿ. ಇದಿಷ್ಟು ರೊಟ್ಟಿ. ಇವು ಇಪ್ಪತ್ತು ರೊಟ್ಟಿ ಅದಾವು. ಇವು ಎಣ್ಸಿಲ್ಲ, ಎಷ್ಟು ಅದಾವನ್ನ ಗೊತ್ತಿಲ್ಲ. ಆಮೇಲೆ ಊಟಕ್ಕೆ ಅಂತೇಳಿ ಮಾಡಿದ್ದೆ. ಊಟಕ್ಕೆಲ್ಲ ಮೆತ್ತಗೆ ಮಾಡಿ ಉಳಿದದ್ದು ಎಲ್ಲ ಈ ಥರ ತೆಳ್ಳಗೆವನು ಮಾಡಿಟ್ಟಿದ್ದೀನಿ ನೋಡಿರಿ. ಯಾವ ಥರ ಅದಾವ ನೋಡಿರಿ ರೊಟ್ಟಿ. ನೋಡಿರಿ, ತೆಳ್ಳಗೆ ಮುಖ ಕಾಣಬೇಕು, ಆ ಥರ ಅದಾವ ರೊಟ್ಟಿ. ಓಕೆ ಸ್ನೇಹಿತರೆ, ನಾನು ರೊಟ್ಟಿ ಮಾಡಿರುವ ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು? ತುಂಬ ಸರಳವಾದ ವಿಧಾನದಲ್ಲಿ ತೋರಿಸಿದ್ದೀನಿ ನಾನು. ಏನಿಲ್ಲ, ಲಟ್ಟಣಿಗೆಗೆ ಕವರ್ ಸುತ್ತಬಿಟ್ಟು ಮಾಡಿ. ನೀವು ಬಡಿಲೇಬೇಕಂತಿಲ್ಲ, ಈ ಥರ ತೀಡಿದರೆ ಮಸ್ತ್ ರೊಟ್ಟಿ ಹಾಕವು, ಚೆಂದಾಗಿ ಊಟ ಮಾಡ್ಬೋದು ನೋಡಿರಿ. ಓಕೆ, ಈ ವಿಡಿಯೋ ನಿಮಗೆ ಹೆಂಗೆ ಅನಿಸ್ತಾ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿ ತಿಳಿಸೋದನ್ನು ಮರಿಬೇಡ್ರಿ. ಹಾಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ವಿಡಿಯೋಗಳು ಪೂರ್ತಿ ನೋಡಿ, ಆ್ಯಡ್ಸ್ ಬಂದಲ್ಲಿ ಸ್ಕಿಪ್ ಮಾಡದೆ ನೀವು ನೋಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching. Bye ಸ್ನೇಹಿತರೆ.